Side artist, supporting artist, hero friend role ತುಂಬ ಸಿನಿಮಾಗಳು ಮಾಡಿದ್ದೀನಿ. ಚೆನ್ನಾಗಿದೆ ಆಡಿಯನ್ಸ್ ರೆಸ್ಪಾನ್ಸು. ನಿನ್ನೆ ಅಂತೂ ಮೇನ್ ಥಿಯೇಟ್ರಲ್ಲಿ ತುಂಬ ಒಳ್ಳೆ ಪ್ರಶಂಸೆ ಮೂಡಿ ಬಂದಿದೆ. ಎಲ್ಲ ನೋಡಿದವರೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. Side artist, supporting artist, hero friend role ತುಂಬ ಸಿನಿಮಾಗಳು ಮಾಡಿದ್ದೀನಿ.
ಓ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನಾವು ಸಿನಿಮಾನೇ ನೋಡಿರಲ್ಲ, ಭಾಷೆ ಅರ್ಥ ಆಗಿರಲ್ಲ, ಯಾವುದು ಅರ್ಥ ಆಗಿಲ್ಲ, ತುಂಬಾ ಅಳುನೇ ಬಂತು ನೋಡಿ ಅಂತ. ಕೆಲವೊಂದು ಸೆಂಟಿಮೆಂಟಲ್ ವಿಷಯಗಳನ್ನು.
ಸೊ ಇಡ್ಲಿ ಮಾರೋ ಹುಡುಗ ಅಂತ ಕೇಳ್ದಾಗ್ಲೇ ಅದೊಂಥರ ಯುನೀಕ್ ಅನ್ನಿಸ್ತು.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಇವತ್ತು ನಮ್ಮ ಜೊತೆಗೆ ಇದೇ ಶುಕ್ರವಾರ ರಿಲೀಸ್ ಆದಂತಹ ಠಾಣೆ ಚಿತ್ರತಂಡ ಇದೆ. ಒಂದು ಕೇಸ್ ಸುತ್ತ ಹೇಗೆ ಸಿನಿಮಾ ಕಟ್ಕೊಳ್ಳುತ್ತೆ, ಅದ್ರ ಜೊತೆಗೆ ಲವ್ ಸ್ಟೋರಿ, ಎಮೋಷನ್ ಹೇಗೆ ಕಟ್ಕೊಳ್ತಾ ಹೋಗುತ್ತೆ ಅನ್ನೋದೇ ಈ ಠಾಣೆ ಸಿನಿಮಾ. ಈ ಠಾಣೆ ಸಿನಿಮಾ ಈಗ ಆಲ್ರೆಡಿ ರಿಲೀಸ್ ಆಗಿದೆ, ಪ್ರೇಕ್ಷಕ ಪ್ರಭುಗಳು ಕೂಡ ನೋಡಿದ್ದಾರೆ. ಈ ಸಿನಿಮಾ ಬಗ್ಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಇನ್ನ ಈ ಸಿನಿಮಾ ಬಗ್ಗೆ ಖುದ್ದಾಗಿ ಮಾತಾಡೋಕೆ ಠಾಣೆ ಚಿತ್ರತಂಡವೇ ಇದೆ. ಈ ಠಾಣೆ ಚಿತ್ರದ ನಿರ್ದೇಶಕರಾದಂತಹ, ಅಂದ್ರೆ ಸಾರಥಿಯಾದಂತಹ ಭಗತ್ ರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ಹೇಗೆ ಅನಿಸ್ತಿದೆ ನಿಮ್ಮ ಮೊದಲನೇ ಮೂವಿ, ನಿಮ್ಮ ಎರಡನೇ ಮೂವಿ? ಆ ಎಷ್ಟು ಖುಷಿ ಅನಿಸ್ತಿದೆ ಮೂವಿ ರಿಲೀಸ್ ಆಗಿ, ಜನರ ಪ್ರತಿಕ್ರಿಯೆ ಹೇಗಿತ್ತು?
ನಿನ್ನೆ ಚೆನ್ನಾಗಿತ್ತು ಮೇಡಮ್, ಪ್ರತಿಕ್ರಿಯೆ ತುಂಬಾ ಚೆನ್ನಾಗಿತ್ತು. ಬಟ್ ಆಲ್ಮೋಸ್ಟ್ ಆಲ್ ನಾವು ಒಂದು ಅರವತ್ತರಿಂದ ಎಪ್ಪತ್ತು ಥಿಯೇಟರ್ ವಿತ್ ಮಲ್ಟಿಪ್ಲೆಕ್ಸ್ ಸೇರಿ ರಿಲೀಸ್ ಮಾಡಿದ್ದು.
ಹ್ಮ್
ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ.
ಹ್ಮ್
ಸ್ವಲ್ಪ ಅದೇ ಸ್ಲೋ ಪಿಕಪ್ ಸ್ಟಾರ್ಟಿಂಗ್ ಗೊತ್ತಲ್ಲ, ಅದೊಂದು ಮಾತಿದೆ, ಅಂದ್ರೆ ಜನ ಥಿಯೇಟರ್ಗೆ ಬರ್ತಾ ಇಲ್ಲ ಅನ್ನೋದು.
ಹೌದು ಹೌದು ಹೌದು.
ಒಂದು ಪರವಾಗಿಲ್ಲ, ಇವತ್ತು ಸ್ವಲ್ಪ ಒಂಚೂರು ಪಿಕಪ್ ಆಗಿದೆ, ನಾಳೆಯಿಂದ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಪಿಕಪ್ ಆಗುತ್ತೆ ಅಂತ ಒಂದು ಭರವಸೆ ಇದೆ.
ಹ್ಮ್ ಹ್ಮ್
ಬಟ್ ನೋಡಿದವರೆಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ.
ಹ್ಮ್
ಆಮೇಲೆ ಕೆಲವು ಟ್ವಿಟರಲ್ಲೆಲ್ಲ ಬರೆದು ಹಾಕ್ತಿದ್ದಾರೆ.
ಹೌದು.
ಮತ್ತೆ ಧ್ರುವ ಸರ್ಜಾ ಅವರು ಒಂದು ನಮ್ಮ ಪೋಸ್ಟನ್ನ ಒಂದು ಪೋಸ್ಟ್ ಮಾಡಿದ್ದಾರೆ ಸಿನಿಮಾ ನೋಡಿ ಅಂತ.
ಹಾ ಹಾ
ಅವರು ಹೊರಗಡೆ ಎಲ್ಲ ಪ್ಯಾರಿಸ್ ಎಲ್ಲ ಇದ್ದಾರಂತೆ ಶೂಟಿಂಗ್ ಅಲ್ಲಿ, ಆದ್ರೂ ಅಲ್ಲಿಂದ ಒಂದು ನಮಗೆ ಒಂದು ಬೆಂಬಲ ಸೂಚಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೇನೇ ಶರಣ್ ಸಾರ್ ಒಂದು ಅವರು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸ್ಟೋರೀಸಲ್ಲಿ ಠಾಣೆ ಒಂದು ಹಾಕಿ ಶುಭವಾಗಲಿ ಅಂತ ಹಾಕಿದ್ದಾರೆ.
ಓಕೆ.
ಆಕ್ಚುಲಿ ನಮ್ಗೆ ಪರಿಚಯನೇ ಇಲ್ಲ, ಆದ್ರೂ ಸಹ ಒಂದು ಸಿನಿಮಾ ಹಾ ಎಲ್ಲ ಒಂದು ಅವ್ರಿಗೆ ಗೊತ್ತಾಗಿದೆ ಸಾರ್ಗೆ ಅಂದ್ರೆ.
ಹಾ ಹಾ ಕನ್ನಡ ಸಿನಿಮಾಗೆ ಪ್ರೋತ್ಸಾಹ ಕೊಡ್ತಿದ್ದಾರೆ. ಹಾ
ಮತ್ತೆ ಒಂದು ಕನ್ನಡ ಸಿನಿಮಾ ನಿನ್ನೆ ಒಂದ್ ಎರಡು ಮೂರು ಸಿನಿಮಾದಲ್ಲಿ ನಮ್ದು ಒಂದು ಸಿನಿಮಾ ಬಿಡುಗಡೆ ಆಗಿದೆ.
ಇದು ಹೌದು.
ಒಂದು ಒಳ್ಳೆ ರೆಸ್ಪಾನ್ಸ್, ಖುಷಿ ಇದೆ ಮೇಡಮ್.
ನಿಮ್ಗೆ ಸರ್, ನಿಮ್ಮ ಚೊಚ್ಚಲ ಸಿನಿಮಾ ಇದು, ಎಷ್ಟು ಖುಷಿ ಇದೆ, ಎಷ್ಟು ಭಯ ಆಗ್ತಿದೆ, ಎಷ್ಟು ನರ್ವಸ್ ಫೀಲ್ ಇದೀರಿ?
ಆದರೆ ಚೊಚ್ಚಲ ಸಿನಿಮಾ ಹೀರೋ ಆಗಿ ಇದೆ ಮೊದಲನೇ ಸಿನಿಮಾ. ತುಂಬ ಸಿನಿಮಾಗಳು ಮಾಡಿದ್ದೀನಿ ಆಗಲೇ, ಸಾಹಸ ಕಲಾವಿದನಾಗಿ, side artist, supporting artist, hero friend role ತುಂಬ ಸಿನಿಮಾಗಳು ಮಾಡಿದ್ದೀನಿ. ಬಟ್ ಚೆನ್ನಾಗಿದೆ ಆಡಿಯನ್ಸ್ ರೆಸ್ಪಾನ್ಸು. ನಿನ್ನೆ ಅಂತೂ ಮೇನ್ ಥಿಯೇಟ್ರಲ್ಲಿ ತುಂಬ ಒಳ್ಳೆ ಪ್ರಶಂಸೆ ಮೂಡಿ ಬಂದಿದೆ. ಎಲ್ಲ ನೋಡಿದವರೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಎಲ್ಲ ಆರ್ಟಿಸ್ಟ್ ಚೆನ್ನಾಗಿ ಮಾಡಿದ್ದಾರೆ, ಸ್ಟೋರಿ ಚೆನ್ನಾಗಿದೆ, ಫೈಟ್ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಒಳ್ಳೆ ಪ್ರಶಂಸೆ ಕೊಟ್ಟಿದ್ದಾರೆ. ಖುಷಿ ಆಯಿತು. ಅಂದರೆ ಸ್ಲೋ ಆಗಿ ಪಿಕಪ್ ಆಗ್ತಾಯಿದೆ.
ಸ್ಲೋ ಅಂದ್ರೆ ಥಿಯೇಟರ್ ಸಮಸ್ಯೆ ಇದೆ ಅಂತ ನಿಮ್ಗೆ ಸ್ವಲ್ಪ ಬೇಜಾರೇನಾದ್ರೂ ಇದೆಯಾ?
ಆ ಥಿಯೇಟರ್ ಅಂತ ಸಮಸ್ಯೆ ಏನಿಲ್ಲ ಮೇಡಮ್. ಅಂದ್ರೆ ಎಲ್ಲರದ್ದು ಒಂದೇ ಮಾತು, ಅಂದ್ರೆ ಜನನೇ ಬರ್ತಾ ಇಲ್ಲ ಈಗ ಇತ್ತೀಚೆಗೆ.
ಹ್ಮ್
ಅದು ನಮಗೂ ಒಂದು ಯಕ್ಷ ಪ್ರಶ್ನೆ ಆಗಿದೆ, ಯಾಕೆ ಬರ್ತಾ ಇಲ್ಲ, ಹೇಗೆ ಅಂತ.
ಹಾ ಹಾ
ನಾವು ಅದೇ ಹೇಗೆ ಅಂದ್ರೆ ಚೆನ್ನಾಗಿದೆ ಬಂದ್ ನೋಡಿ ಅಂತ ಹೇಳ್ಕೊಳಕ್ಕೂ ಇದಾಗ್ತಿಲ್ಲ. ಯಾಕೆಂತಂದ್ರೆ ಆಕ್ಚುಲಿ ಚೆನ್ನಾಗಿದೆ ಅಂದ್ರೆ ಜನಗಳು ಹೇಳ್ತಿರೋ, ನಾವೆಲ್ಲ ಹೇಳ್ತಿರೋದು.
ಹ್ಮ್ ಹ್ಮ್
ಆದ್ರೆ ಚೆನ್ನಾಗಿದೆ ಬನ್ನಿ ಬನ್ನಿ ಅಂತಂದ್ರೆ ಆಕ್ಚುಲಿ ಅಂದ್ರೆ ಎಲ್ಲಾ ಸಿನಿಮಾದವ್ರು ಅದೇ ಹೇಳ್ತಾರಲ್ಲ ಅನ್ನೋ ತರದ್ದು ಏನಾದ್ರು ಮೈಂಡ್ ಸೆಟ್ ಬಂದಿದೆಯಾ ಅಥವಾ
ಎಲ್ಲರೂ ಅದೇ ಹೇಳ್ತಾರೆ, ನೀವು ಅದೇ ಹೇಳ್ತಿದ್ದೀರಾ ಅನ್ನೋ ತರ ಮೈಂಡ್ ಸೆಟ್ ಬಂದ್ಬಿಡುತ್ತೆ ಅನ್ನೋ ಭಯ ಇದೆ.
ಆ ಅನ್ನೋ ತರದ್ದು. ಅದಕ್ಕೆ ನನ್ನ ಒಂದು ಇದು ಏನಂತಂದ್ರೆ ಸಿನಿಮಾ ನೋಡಿ ಆಮೇಲೆ ನೀವು ನಿರ್ಧಾರ ಮಾಡಿ ಅಂತ.
ಹ್ಮ್ ಹ್ಮ್
ಸಿನಿಮಾ ನೋಡಿದಿರಾ ಬಿಡು ಅಷ್ಟೇನಾ ಅನ್ನೋ ತರದ್ದು ನಾವು ನಾನು ಪ್ರತಿ ಸರಿನೂ ಹೇಳ್ತಿದ್ದೀನಿ. ಅಂದ್ರೆ ನಮ್ಗೆ ಗೊತ್ತಿಲ್ಲದ ಭಾಷೆ ಅಂದ್ರೆ ಬೇರೆ ಭಾಷೆ, ತಮಿಳು, ತೆಲುಗು, ಬೇರೆ ಬೇರೆ ಭಾಷೆಗಳನ್ನ ನೋಡ್ಬಿಟ್ಟು ಓ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನಾವು ಸಿನಿಮಾನೇ ನೋಡಿರಲ್ಲ, ಭಾಷೆ ಅರ್ಥ ಆಗಿರಲ್ಲ, ಯಾವುದೂ ಅರ್ಥ ಆಗ್ತಿಲ್ಲ.
ಹಾ
ನಾವು ಅಂದ್ರೆ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನ ಪೋಸ್ಟ್ ಮಾಡ್ಕೊಂಡಿರ್ತಾರೆ.
ಹಾ
ಬಟ್ ನಮ್ಮ ಸಿನಿಮಾ ನಾವು ಚೆನ್ನಾಗಿದೆ ಬನ್ನಿ ಅಂತಂದ್ರೂ ಆ ಬಿಡಿ ಅನ್ನೋ ತರದ್ದು ಕೆಲವರು ಇರ್ತಾರೆ. ಬಟ್ ಕೆಲವರು ಬಂದು ತುಂಬಾ ರೆಸ್ಪಾನ್ಸಿವ್ ಆಗಿ ನೋಡ್ತಿದ್ದಾರೆ. ಆಮೇಲೆ ಅವರು ಸ್ಟೋರೀಸ್ಗಳಲ್ಲಿ ಹಾಕೊಳ್ತಿದ್ದಾರೆ, ಆಮೇಲೆ ನಾಲ್ಕು ಜನಕ್ಕೆ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಹುಬ್ಳಿ, ರಾಯಚೂರು, ಹೊಸಪೇಟೆ ಕೆಲವು ಕಡೆ ಇನಿಷಿಯಲ್ ಆಗಿ ಅಂತಂದ್ರೆ ನಾವು ಹೊಸಬರು ಅಂತ ಅವರು ಬೆಂಬಲ ಸೂಚಿಸ್ತಿದ್ದಾರೆ. ಆಟೋಗಳು ಅವರೇ ಅಂಟಿಸ್ಕೊಂಡು ಸಹ ಅವರೇ ಒಂದಷ್ಟು ಆಟೋ ಕ್ಯಾಂಪಿಂಗ್ ಮಾಡ್ಕೊಂಡು ಎಲ್ಲ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಅಲ್ಲಿ ಮತ್ತೆ ಕುಶಾಲನಗರದಲ್ಲಿ ಮತ್ತೆ ಮೈಸೂರಲ್ಲಿ ಎಲ್ಲ ಸ್ವಲ್ಪ ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಗುಲ್ಬರ್ಗದಲ್ಲಂತೂ ಡಿಸ್ಟ್ರಿಬ್ಯೂಟರ್ ಹೇಳಿದ್ದು ತುಂಬಾ ಚೆನ್ನಾಗಿದೆ ರೆಸ್ಪಾನ್ಸ್.
ಹ್ಮ್
ಗುಲ್ಬರ್ಗದಲ್ಲಿ ಸಿಟಿ.
ಉತ್ತರ ಕರ್ನಾಟಕದಲ್ಲಿ ಒಳ್ಳೆ ಭರ್ಜರಿ ರೆಸ್ಪಾನ್ಸ್ ಅನ್ಸು ಸಿಗ್ತಿದೆ.
ಹೌದು, ಇದೊಂದು ಆಕ್ಷನ್ ಸಿನಿಮಾ, ಒಂದು ಪಕ್ಕಾ ಮಾಸ್ ಎಂಟರ್ಟೈನ್ಮೆಂಟ್ ಸಿನಿಮಾ.
ಹ್ಮ್ ಹ್ಮ್
ಮಾಸ್ ಅಂತಂದ್ರೂ ಇಲ್ಲಿ ನಾವು ತುಂಬಾ ಅಂದ್ರೆ ಠಾಣೆ ಅಂತ ನೋಡಿದ ತಕ್ಷಣ police station, Actually ಆರಕ್ಷಕ ಠಾಣೆ ಅಂತ ಅನ್ನೋದು ಕರಿತೀವಿ.
police station.
ಆದ್ರೂ ಇಲ್ಲಿ ಯಾವ ತರದ ವಲ್ಗಾರಿಟಿ ನಾವು ಬಳಸಿಲ್ಲ. ಪಕ್ಕಾ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಹ್ಮ್
ನಿನ್ನೆ ಒಬ್ರು ಯಾರೋ ಹೇಳ್ತಿದ್ರು, ಅಂದ್ರೆ ಅದು ಯಾರೋ ಶೇರ್ ಮಾಡಿದ್ದಾರೆ, ನಮ್ಮ ಸ್ನೇಹಿತರು ಯಾರೋ, ನಮ್ಗೆ ತುಂಬಾ ಅಳುನೇ ಬಂತು ನೋಡಿ ಅಂತ.
ಹ್ಮ್
ಕೆಲವೊಂದು ಸೆಂಟಿಮೆಂಟಲ್ ವಿಷಯಗಳನ್ನು ಆ ಥರದ್ದು ಆ ಥರದ್ದು ಇದೆ. ಅಂದ್ರೆ ಎಲ್ಲೂ ವಲ್ಗರಿಟಿ ಇಲ್ಲ, ಒಂದು ಒಳ್ಳೆ ಐಟಮ್ ಸಾಂಗ್ ಇಲ್ಲ, ಅಂದ್ರೆ ಯಾವುದು ಇಲ್ದಿರ ಒಂದು ಪಕ್ಕ ಮಾಸ್ ಸಿನಿಮಾ ಬರುತ್ತೆ ಮಾಡಿ.
ಹ್ಮ್ Over all full package mass cinema ಅಂತ ಹೇಳಿ, ವಿತ್ ಸೆಂಟಿಮೆಂಟಲ್ ಕೂಡ, ಅಣ್ಣ ತಂಗಿ ಆಗಿರಬಹುದು, ಅಪ್ಪ ಅಮ್ಮ, ಅಪ್ಪ ಮಗ ಆಗಿರಬಹುದು, ಇಂಥ ಸೆಂಟಿಮೆಂಟ್.
ಹೌದು ಮೇಡಮ್, ಮಾಸ್ ಕ್ಲಾಸ್ ಆಗಿದೆ ಖಂಡಿತ ಮೇಡಮ್. ಹೌದು, ಇದೆ ಇದೆ, ಹೌದು ಮೇಡಮ್, ಮಗ, ಹೌದು ಮೇಡಮ್, ಖಂಡಿತ.
ನಿಮ್ಗೆ ಈ ಸಿನಿಮಾದಲ್ಲಿ ಆಕ್ಟ್ ಮಾಡ್ಬೇಕು, ನಾನು ಈ ಪಾತ್ರಧಾರಿ, ಮೇನ್ ಪಾತ್ರಧಾರಿ ನಾನೇ ಅನ್ನಿಸ್ದಾಗ ನಿಮ್ಗೆ ಯಾವ ಒಂದು ಲೈನ್ ನಾನು ಈ ಸಿನಿಮಾದಲ್ಲಿ ಇರ್ಬೇಕು ಅಂತ ಅನ್ಸುತ್ತೆ?
ಅಂದರೆ ಇದು ನನ್ನ ಪಾತ್ರ ಬಂದ್ಬಿಟ್ಟು ಎಲ್ಲ ಕಡೆ ಸು ಹೇಳಿರೋ ಹಾಗೆ ಈ ಸಿನಿಮಾದಲ್ಲಿ ನಂದು ಇಡ್ಲಿ ಮಾರೋ ಹುಡುಗನ ಪಾತ್ರ. ಸೊ ಇಡ್ಲಿ ಮಾರೋ ಹುಡುಗ ಅಂತ ಕೇಳ್ದಾಗ್ಲೇ ಅದೊಂಥರ ಯುನೀಕ್ ಅನ್ನಿಸ್ತು. ಈಗ ತುಂಬ ಜನ ಸರ್ವರ್ ಪಾರ್ಟ್ ಮಾಡಿದ್ದಾರೆ, ಡ್ರೈವರ್ ಪಾರ್ಟ್ ಮಾಡಿದ್ದಾರೆ, ಗಿಗ್ ವರ್ಕರು, ತುಂಬ ತುಂಬ ಪಾತ್ರಗಳು ಬರ್ತಾ ಇದೆ. ಬಟ್ ಈ ಇಡ್ಲಿ ಮಾರೋ ಹುಡುಗನ ಪಾತ್ರ ಅಂತ ಕೇಳಿದಾಗ ಅದರಲ್ಲೂ ಒಂದು ಸ್ವಲ್ಪ ಹೋಗ್ತಾ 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 ಡಬಲ್ ಕ್ಯಾರೆಕ್ಟ್ರು, ಇನ್ನೊಂದು ಕ್ಯಾರೆಕ್ಟ್ರ್ ಓಪನ್ ಆಗುತ್ತೆ, ಅದು ಒಂಥರ ಮಾಸ್ ಕ್ಯಾರೆಕ್ಟ್ರು. ಇಡ್ಲಿ ಮಾರೋ ಹುಡುಗ ಕೆಲಸ ಮಾಡ್ತಾ ಮಾಡ್ತಾ ಅವನದು ಇನ್ನೊಂದು ಕ್ಯಾರೆಕ್ಟರ್ ಓಪನ್ ಆದಾಗ ಅಲ್ಲಿಂದ journey, action packed journey start ಆದಾಗ ನನಗೆ ಓಕೆ, ಇದೊಂದು ಸ್ವಲ್ಪ ವಿಭಿನ್ನವಾಗಿದೆಯಲ್ಲ, ಚೆನ್ನಾಗಿದೆ, ಮಾಡ್ಬೋದು, ನನಗೊಂದು ಸ್ವಲ್ಪ ನನ್ನ ಟ್ಯಾಲೆಂಟ್ನ ಶೋಕಾಸ್ ಮಾಡೋದಕ್ಕೆ ಇದೊಂದು ಒಳ್ಳೆ, ಈ ಪಾತ್ರದಿಂದ ನಾನು ಒಂದು ಸ್ವಲ್ಪ ನನ್ನನ್ನು ಶೋಕಾಸ್ ಮಾಡ್ಕೋಬೋದು ಅಂತ ಖುಷಿ ಆಯಿತು. ಹೌದೌದೌದು.
ಆ, ಈ ಒಂದು ಠಾಣೆ ಸಿನಿಮಾದ ಕಾಸ್ಟಿಂಗ್ ಹೆಂಗ್ ನಡೀತು?
ಮೇಡಮ್, ಫಸ್ಟು ಅಂದ್ರೆ ನಾಯಕರು ಅವರ ಸ್ನೇಹಿತರೆಲ್ಲ ಜೊತೆಗೂಡಿ ಒಂದು ಸಿನಿಮಾ ಮಾಡಿದಾಗ, ಆಕ್ಚುಲಿ ಇವರು ರಂಗಭೂಮಿ ಕಲಾವಿದರು ಪ್ರವೀಣ್ ಅವರು.
ಹೌದು.
ಅವ್ರದ್ದು ಒಂದು ಪ್ರಕಸಂ ಅಂತ ಒಂದು ತಂಡ ಇತ್ತು. ಪಿ ಡಿ ಸತೀಶ್, ಸುಮಾರು ಸಾಕಷ್ಟು ಜನ ಅಲ್ಲಿಂದ ಪ್ರಕಸಂ ತಂಡದಲ್ಲಿ ತುಂಬಾ ಜನ ಬಂದಿದ್ದಾರೆ. ಇಶಿ ಅವರು ಬಂದಿದ್ದಾರೆ, ಆಮೇಲೆ ವಸಿಷ್ಠ ಸಿಂಗ್.
ಆಲ್ಮೋಸ್ಟ್ ಎಲ್ಲ ರಂಗಭೂಮಿಯಿಂದ ಬಂದಿರೋ ಕಲಾವಿದರೇ ಸರ್ ಅದು.
ಹಾ, ಅಂದ್ರೆ ಆ ತಂಡದಿಂದ ತುಂಬಾ ಜನ ಹೀರೋಗಳು ಬಂದಿದ್ದಾರೆ, ಹೀರೋ ಆಗಿದ್ದಾರೆ.
ಹ್ಮ್ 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 ಹ್ಮ್
ಅವರು ಅಲ್ಲಿಂದಾನೇ ಒಂದು ಸರ್ಚ್ ಮಾಡ್ತಾ ಇದ್ರು ಒಂದು ಕತೆ ಅಂತ.
ಹ್ಮ್ ಹ್ಮ್
ಆಮೇಲೆ ಅವ್ರದ್ದು ಏನಂತಂದ್ರೆ ಆ ತಂಡದವ್ರನ್ನೇ ಒಂದಷ್ಟು ನಾನು ಕಾಸ್ಟ್ ಮಾಡ್ಕೋಬೇಕು ಅನ್ನೋದು ಒಂದು. ಹಾಗೆ ಆ ಕ್ಯಾರೆಕ್ಟರ್ ಸೂಟ್ ಆದ್ರೆ ಮಾತ್ರ ಹಾಕೊಳ್ಬೇಕು. ಮತ್ತೆ ಆ ತಂಡದ ಅಲ್ಲದೆ ಬೇರೆ ಬೇರೆ ಕಡೆಯಿಂದನೂ ನಾವು ತಗೊಂಡಿದೀವಿ. ಅಂದ್ರೆ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ಬಿಟ್ಟು ಆ ಪಾತ್ರಗಳು ಇದ್ದಂತ ಬೇರೆ ಬೇರೆ ಊರುಗಳಿಂದ ತಗೊಂಡಿದೀವಿ.
ಹ್ಮ್
ಅಂದ್ರೆ ಚಾಮರಾಜನಗರ, ಕೊಳ್ಳೇಗಾಲ, ನಮ್ಗೆ ಅಲ್ಲಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ.
ಹ್ಮ್ ಹ್ಮ್
ಅಂದ್ರೆ ಬೇರೆ ಫೋಟೋಸ್ಗಳೆಲ್ಲ ಅವ್ರು ಹಾಕ್ತಿದ್ರು, ಅವ್ರಿಗೆಲ್ಲ ನಾವೇ ಕಾಂಟ್ಯಾಕ್ಟ್ ಮಾಡಿ
ಹ್ಮ್ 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 ಅಂದ್ರೆ ಆಡಿಷನ್ ಮಾಡಿದ್ರ ಅಥವಾ ಅವ್ರನ್ನ?
ಹಾ ಒಂದಷ್ಟು ಆಡಿಷನ್ ಮಾಡಿದೀವಿ.
ಹ್ಮ್ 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 ಹ್ಮ್
ಮತ್ತೆ ಕೆಲವ್ರನ್ನ ಅಲ್ಲಿಂದ ಕರ್ಸಿದೀವಿ, ಕೆಲವ್ರ ಕಡೆ ನಾವು ನಾವೇ ಹೋಗಿ ಅವ್ರನ್ನ ಮೀಟ್ ಮಾಡಿ.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಒಂದು ತಂದೆ ಪಾತ್ರ ಬೇಕಿತ್ತು. ಅದು ಆಕ್ಚುಲಿ ಅವರು ಒಂದಷ್ಟು ಇಂಗ್ಲಿಷ್ ನಾಟಕಗಳಲ್ಲಿ ಆಕ್ಟ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ನಮ್ಮ ಇವ್ರು ಪ್ರವೀಣ್ ಅವ್ರ ಪರಿಚಯ ಇದ್ರು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಪಾಪ ಅವ್ರಿಗೆ ಆಕ್ಚುಲಿ ಕನ್ನಡ ಬರಲ್ಲ, ಬಟ್ ಬಹಳ ಆಸಕ್ತಿ ಅವರು.
ಹ್ಮ್ ಹ್ಮ್
ನಾನು ನಾನು ಹೇಳ್ಕೊಡಿ, ನಾನು ಕನ್ನಡ ಕಲಿತೀನಿ, ಮಾಡ್ತೀನಿ, ನಾನೇ ಡಬ್ಬಿಂಗ್ ಮಾಡ್ತೀನಿ, ನಾನೇ ಹೇಳ್ತೀನಿ ಅನ್ನೋ ಉತ್ಸಾಹ ಅವ್ರಿಗೆ. ಗುಜರಾತ್ ಗುಜರಾತ್ ಅವರು ಆಕ್ಚುಲಿ.
ಹಾ. ಓಕೆ.
ಅವರು ತುಂಬಾ ಚೆನ್ನಾಗಿದೆ. ಅವ್ರದ್ದಂತೂ ತುಂಬಾ ಜನ ಮೆಚ್ಕೋತಾ ಇದ್ದಾರೆ.
ಹ್ಮ್ ಹ್ಮ್
ತುಂಬಾ ಹೈಟ್ ಬೇರೆ ಇದ್ದಾರೆ, ಸಿಕ್ಸ್ ಪಾಯಿಂಟ್ ತ್ರೀ ಇದ್ದಾರೆ, ಅವ್ರ ಬೇಸ್ ವಾಯ್ಸ್ ಬೇರೆ ಇದೆ, ತುಂಬಾ ಚೆನ್ನಾಗಿದೆ ಅವ್ರದ್ದು ಪಾತ್ರ.
ಹ್ಮ್ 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 ಹ್ಮ್
ನಿನ್ನ ಬೆಳಗ್ಗೆ ಒಬ್ರು ಫೋನ್ ಮಾಡಿ ಹೇಳ್ತಿದ್ರು, ಅವ್ರು ಎಲ್ಲಿ, ಅವರು ಎಲ್ಲಿಂದ ಕರ್ಕೊಂಡ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು, ಅವರು ಇಷ್ಟು ಸೆಟಲ್ ಆಗಿ ಆಕ್ಟ್ ಮಾಡಿದ್ದಾರೆ ಅಂತಂದ್ರೆ ಅವ್ರು ತುಂಬಾ ರಿಹರ್ಸಲ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ಆಫೀಸ್ ಬಂದಿಲ್ಲೇ ಅವರು ದಿನಾ ಪ್ರತಿದಿನ ಡೈಲಾಗು ಈ ಮೀನಿಂಗ್ ಏನು ಮೀನಿಂಗ್ ಕೇಳಿ ಕೇಳಿ ಮಾಡಿದ್ದಾರೆ. ಆ ಥರ ಒಂದಷ್ಟು ಕಾಸ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್.